ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವೊಂದು ವಿಚಿತ್ರ ವಿಚಿತ್ರವಾದಂಥ ಸಮಸ್ಯೆಗಳಿರುತ್ತೆ. ಕೇಳಿದ್ರೆ ಇದೊಂದು ಇದ್ಯಾವ ಥರ ಸಮಸ್ಯೆಯಪ್ಪ ಅಂತ ಅನ್ಸುತ್ತೆ. ಊಟ ಮಾಡೋದಕ್ಕೆ ಆಗೋದಿಲ್ಲ, ಅವರಿಗೆ ಬಾಯಿ ನೋವ್ತಾ ಇರುತ್ತೆ. ಈ ಥರ ಸಮಸ್ಯೆಗಳನ್ನು ಕೇಳಿದೀವಿ. ಅವ್ರಿಗೆ ಊಟ ಮಾಡೋಕ್ಕಾಗಲ್ಲ, ಜಾಸ್ತಿ ಬಾಯಿ ನೋವು ಬರುತ್ತೆ. ಕಾರಣ ಯಾಕೆ ಅಂತಂದ್ರೆ ಹೀಟ್ ಆಗಿರೋದ್ರಿಂದ ಹಾಗಾಗತ್ತೆ. ನಾವು ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ, ಎಡಗೈ ತೋರು ಬೆರಳಿನ ಇದು ಬಾಯಿಯ ರಿಫ್ಲೆಕ್ಸ್, ಮೊದಲನೇ ಗೆರೆಗೆ ಸುತ್ತ ಹೀಗೆ ಗ್ರೀನ್ ಕಲರನ್ನು ಹಾಕ್ಬೇಕು. ಅದು ಹೀಟನ್ನು ಕಡಿಮೆ ಮಾಡುತ್ತೆ. ಆಗ ನಿಮಗೆ ಬಾಯಿ ನೋವು ಕಡಿಮೆ ಆಗುತ್ತೆ. ಇದರ ಜೊತೆಗೆ ಈ LU9 ಅನ್ನ ಪ್ರೆಸ್ ಮಾಡಬೇಕು. ಈ LU9 press ಮಾಡಿದಾಗ ಇದನ್ನು ವಾರಕ್ಕೊಮ್ಮೆ ಪ್ರೆಸ್ ಮಾಡಿ ಸಾಕು. ಇದು 20-20 ಸಲ ಎರಡು ಕೈನಲ್ಲಿ LU9 ಪಾಯಿಂಟನ್ನು 20-20 ಸಲ ಎರಡು ಕೈನಲ್ಲಿ ಪ್ರೆಸ್ ಮಾಡಿ, ವಾರಕ್ಕೊಂದ್ಸಲ ಪ್ರೆಸ್ ಮಾಡಿ ಸಾಕು. ಈ ಕಲರನ್ನು ಹಾಕಿ ಡೈಲಿ ಹಾಕಿ 2ರಿಂದ 4 ಗಂಟೆಗಳ ಕಾಲ ಹಾಕಿ, ಒಂದು ವಾರ ಹಾಕಿ, ನಿಮ್ಗೆ ಅಷ್ಟರೊಳಗೆ ಒಳ್ಳೆಯ ರಿಸಲ್ಟ್ ಬರುತ್ತೆ. ನಮ್ಗೆ ಇದು ವಿಚಿತ್ರವಾಗಿ ಅನ್ಸುತ್ತೆ, ಅಯ್ಯೋ ಊಟ ಮಾಡುವಾಗ ಬಾಯಿ ನೋವು ಬರುತ್ತಾ, ಈ ಥರದ್ದು ಹಲವಾರು ವಿಚಿತ್ರ ವಿಚಿತ್ರವಾದಂಥ ಸಮಸ್ಯೆಗಳು ಇರುತ್ತೆ. ಈ ಥರ ಆದವರು ಯಾರಿಗಾರು ಇದ್ರೆ ಇದನ್ನು ಉಪಯೋಗಿಸಿ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ ಮತ್ತು ಕಮೆಂಟ್ಸ್ ಮೂಲಕ ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.